ಶಿವಮೊಗ್ಗದ ತುಂಗಾನಗರ ಪೊಲೀಸರು ಭರ್ಜರಿ ಬೇಟೆಯನ್ನೇ ಮಾಡಿದ್ದಾರೆ. ಮನೆ ಕಳ್ಳತನ ಪ್ರಕರಣವನ್ನು ಭೇದಿಸಿದ್ದಾರೆ. ಇಪ್ಪತ್ತೆರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು, ನೂರ ಮೂವತ್ತು ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಸಂಬಂಧ ಆಟೋ ಚಾಲಕ ಅಶ್ರಫುಲ್ಲಾ ಎಂಬಾತನನ್ನು ಬಂಧಿಸಲಾಗಿದೆ. ಈ ಘಟನೆ ಸೆಪ್ಟೆಂಬರ್ ಹದಿನೇಳರಂದು ನಡೆದಿತ್ತು. ಘಟನೆ ನಡೆದಿರೋದು ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆಯಲ್ಲಿ. ಕಳ್ಳತನ ಮಾಡಿರೋದು ರಾತ್ರಿ ಏನಲ್ಲ, ಹಗಲು ಹೊತ್ತಿನಲ್ಲೇ ಈ ಕಳ್ಳತನವನ್ನು ಮಾಡಲಾಗಿತ್ತು. ಈ ಪ್ರಕರಣವನ್ನು ಈಗ ತುಂಗಾನಗರ ಪೊಲೀಸರು ಭೇದಿಸಿದ್ದಾರೆ. ಜೊತೆಗೆ ಐನೂರೈವತ್ತು ಗ್ರಾಂ ಬೆಳ್ಳಿ ಆಭರಣವನ್ನು ಸಹ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಶಿವಮೊಗ್ಗದ ತುಂಗಾನಗರ ಪೊಲೀಸರ ಭರ್ಜರಿ ಕಾರ್ಯಾಚರಣೆಯ ಫಲ ಇದು. ಆಟೋ ಚಾಲಕ ಅಶ್ರಫುಲ್ಲಾ ಬಂಧಿತ. ಬರೋಬ್ಬರಿ ಇಪ್ಪತ್ತೆರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ವಶಪಡಿಸಿಕೊಂಡಿದ್ದಾರೆ. ನೂರ ಮೂವತ್ತು ಗ್ರಾಂ ಬಂಗಾರದ ಆಭರಣವನ್ನು ಸಹ ವಶಕ್ಕೆ ಪಡೆದಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಂದು ಹಾಡು ಹಗಲೇ ನಡೆದಂಥ ಕೃತ್ಯ. ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆಯಲ್ಲಿ ನಡೆದಂಥ ಕಳ್ಳತನದ ಕೃತ್ಯ ಇದು. ಈ ಪ್ರಕರಣವನ್ನು ಭೇದಿಸಿದ್ದಾರೆ ತುಂಗಾ ಠಾಣೆ ಪೊಲೀ ತುಂಗಾನಗರ ಠಾಣೆ ಪೊಲೀಸರು. ಜೊತೆಗೆ ಐನೂರೈವತ್ತು ಗ್ರಾಂ ಬೆಳ್ಳಿಯ ಆಭರಣವನ್ನು ಸಹ ವಶಕ್ಕೆ ಪಡೆದಿದ್ದಾರೆ.
ಶಿವಮೊಗ್ಗದ ತುಂಗಾನಗರ ಠಾಣೆ ಪೊಲೀಸರು ಈ ಪ್ರಕರಣವನ್ನು ಭೇದಿಸಿದ್ದಾರೆ. ಅಶ್ರಫ್ ಉಲ್ಲನನ್ನು ಬಂಧಿಸಿದ್ದಾರೆ. ಈತೊಬ್ಬ ಆಟೋ ಚಾಲಕ. ಇನ್ಸ್ಪೆಕ್ಟರ್ ಕೆ ಟಿ ಗುರುರಾಜ್, ಸಿಬ್ಬಂದಿ ಕಿರಣ್ ಮೋರೆ, ಅರುಣ್ ಕುಮಾರ್, ಮೋಹನ್ ಕುಮಾರ್, ನಾಗಪ್ಪ ಅಡಿಯಪ್ಪನವರ್, ಹರೀಶ್ ನಾಯ್ಕ್, ರಂಗನಾಥ್, ಹರೀಶ್ ಎಂಜೆ, ಅನುಷಾ ಮತ್ತು ಚೈತ್ರ. ಜಿಲ್ಲಾ ಪೊಲೀಸ್ ಕಚೇರಿಯ ತಾಂತ್ರಿಕ ವಿಭಾಗದ ಸಿಬ್ಬಂದಿ ಇಂದ್ರೇಶ್, ಗುರು, ವಿಜಯ್, ಚಾಲಕ ಪುನೀತ್, ಇವರೆಲ್ಲರ ಕಾರ್ಯಾಚರಣೆ ಇದು. ಈಗ ಆರೋಪಿಯನ್ನು ಬಂಧಿಸಲಾಗಿದೆ.